ಸರಳತೆಗಿರುವ ಮತ್ತೊಂದು ಹೆಸರೇ SUDHA MURTHY. SUDHA MURTHY ನಾವು ನೀವು ಕಂಡಂತಹ ಅಸಾಮಾನ್ಯ ಮಹಿಳೆ. SUDHA MURTHY ಖ್ಯಾತ ಉದ್ಯಮಿಯಾಗಿ, ಬರಹಗಾರ್ತಿಯಾಗಿ, ಶಿಕ್ಷಕಿಯಾಗಿ, ಸಮಾಜ ಸೇವಕಿಯಾಗಿ ಮಾಡಿದ ಸೇವೆ ನಿಜಕ್ಕೂ ಅವಿಸ್ಮರಣೀಯ. SUDHA MURTHY ದೇವದಾಸಿಯರ ಬದುಕಲ್ಲಿ ಬಂದಂತಹ ಆಶಾಕಿರಣ. SUDHA MURTHY ದೇವದಾಸಿಯರ ಬದುಕನ್ನು ಹಸನಾಗಿಸಿ ಸ್ವಾವಲಂಬಿ ಬದುಕನ್ನು ಕಲ್ಪಿಸಿಕೊಟ್ಟವರು. ಯಶಸ್ವಿ ಪುರುಷನ ಹಿಂದೆ ಮಹಿಳೆ ಇರುತ್ತಾಳೆ ಎಂಬ ಮಾತಿಗೆ ಜ್ವಲಂತ ಉದಾಹರಣೆ SUDHA MURTHY. SUDHA MURTHY ಶಿಕ್ಷಣ, ಗ್ರಾಮೀಣಾಭಿವೃದ್ಧಿ ಮತ್ತು ಮಹಿಳೆಯರ ಸಬಲೀಕರಣಕ್ಕೆ ಸದಾ ಶ್ರಮಿಸುವ ದಿಟ್ಟ ಮಹಿಳೆ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ನಿಮ್ಮೆಲ್ಲರ ಸ್ಫೂರ್ತಿಯ ಚಿಲುಮೆಯಾಗಿರುವ SUDHA MURTHYಯವರ ಜೀವನ ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. SUDHA MURTHYಯವರು ಆಗಸ್ಟ್ 19, 1950ರಂದು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿಯಲ್ಲಿ ಜನಿಸಿದರು. SUDHA MURTHYಯವರ ತಂದೆ ರಾಮಚಂದ್ರ ಕುಲಕರ್ಣಿ, ತಾಯಿ ವಿಮಲಾ ಕುಲಕರ್ಣಿ. ತಂದೆ ಸ್ತ್ರೀರೋಗ ತಜ್ಞ ವೈದ್ಯರಾಗಿ ಕೆಲಸ ಮಾಡುತ್ತಿದ್ದರು. SUDHA MURTHY 4 ಮಕ್ಕಳಲ್ಲಿ ಎರಡನೆಯವರು. ಅವರಿಗೆ ಇಬ್ಬರು ಸಹೋದರಿಯರು, ಒಬ್ಬ ಸಹೋದರ ಇದ್ದಾರೆ. SUDHA MURTHY ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಶಿಗ್ಗಾಂವಿಯಲ್ಲೇ ಮುಗಿಸಿದರು. ನಂತರ 1972ರಲ್ಲಿ ಹುಬ್ಬಳ್ಳಿಯಲ್ಲಿ BVB college of ಇಂಜಿನಿಯರಿಂಗ್ನಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ನಲ್ಲಿ ತಮ್ಮ ಇಂಜಿನಿಯರಿಂಗನ್ನು ಮುಗಿಸಿದರು. 1972ರ ಸಮಯದಲ್ಲಿ ಹುಡುಗಿಯರು ಇಂಜಿನಿಯರಿಂಗ್ ಮಾಡುವುದು ಎಂದರೆ ಅದು ಒಂದು ದೊಡ್ಡ ಸಾಹಸ ಎಂದು ಹೇಳಬಹುದು. ಇಂಜಿನಿಯರಿಂಗ್ ಎಂದರೆ ಹುಡುಗರಿಗೆ ಮಾತ್ರ ಎಂಬ ಮನಸ್ಥಿತಿ ಇತ್ತು. SUDHA MURTHY ಕಾಲೇಜಿನಲ್ಲಿ 149 ವಿದ್ಯಾರ್ಥಿಗಳಲ್ಲಿ ಒಬ್ಬರೇ ವಿದ್ಯಾರ್ಥಿನಿಯಾಗಿದ್ದರು. ಯೂನಿವರ್ಸಿಟಿಯಲ್ಲಿ 599 ವಿದ್ಯಾರ್ಥಿಗಳಲ್ಲಿ ಒಬ್ಬರೇ ವಿದ್ಯಾರ್ಥಿನಿಯಾಗಿದ್ದರು. ಇಂಜಿನಿಯರಿಂಗ್ ಮಾಡುವುದು SUDHA MURTHYಯವರ ಎದುರಿದ್ದ ಬಹುದೊಡ್ಡ ಸವಾಲು. ಏಕೆಂದರೆ ಕಾಲೇಜಿನಲ್ಲಿ ವಿದ್ಯಾರ್ಥಿನಿಯರಿಗೆ ಶೌಚಾಲಯವಿರಲಿಲ್ಲ ಮತ್ತು ಸ್ನೇಹಿತೆಯರೂ ಇರಲಿಲ್ಲ. SUDHA MURTHY college ಕ್ಯಾಂಟೀನ್ಗೆ ಹೋಗುವ ಹಾಗಿರಲಿಲ್ಲ. ಕಾಲೇಜಿಗೆ ಸೀರೆಯನ್ನೇ ಧರಿಸಿಕೊಂಡು ಹೋಗಬೇಕೆಂಬ ಷರತ್ತು. ಇಂತಹ ಸಂಕಷ್ಟದ ಪರಿಸ್ಥಿತಿಯಲ್ಲೂ SUDHA MURTHY ಕಷ್ಟಪಟ್ಟು ಓದಿ ಇಂಜಿನಿಯರಿಂಗ್ನ ಎಲ್ಲ ಸೆಮಿಸ್ಟರ್ಗಳಲ್ಲಿ 10 ಸೆಮಿಸ್ಟರ್ಗಳಲ್ಲಿ ಫಸ್ಟ್ ರ್ಯಾಂಕ್ ಗಳಿಸಿ ಇಂಜಿನಿಯರಿಂಗ್ ಇರುವುದು ಹುಡುಗರಿಗೆ ಮಾತ್ರವಲ್ಲ, ಹುಡುಗಿಯರು ಇದನ್ನು ಮಾಡಬಹುದು ಎಂಬುದನ್ನು ಸಾಧಿಸಿ ತೋರಿಸಿದರು. ಇದಷ್ಟೇ ಅಲ್ಲ, 1974ರಲ್ಲಿ ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಕಂಪ್ಯೂಟರ್ ಸೈನ್ಸ್ ವಿಭಾಗದಲ್ಲಿ ಫಸ್ಟ್ ರ್ಯಾಂಕ್ ಪಡೆದರು ಮತ್ತು ಜಗತ್ತಿನ ಬೆಸ್ಟ್ ಯೂನಿವರ್ಸಿಟಿಯಲ್ಲಿ PhD ಮಾಡುವ ಸ್ಕಾಲರ್ಶಿಪ್ ಅನ್ನು ಪಡೆದರು. SUDHA MURTHY ಅತ್ಯಂತ ಪ್ರತಿಭಾನ್ವಿತ ವಿದ್ಯಾರ್ಥಿನಿಯಾಗಿದ್ದರು. SUDHA MURTHY ಅಂದಿನ ಮುಖ್ಯಮಂತ್ರಿಯಾಗಿದ್ದ ದೇವರಾಜ್ ಅರಸರಿಂದ ಚಿನ್ನದ ಪದಕವನ್ನು ಪಡೆದರು.
ಭಾರತದ ಅತಿದೊಡ್ಡ ಕಂಪನಿಯಾದ ಟೆಲ್ಕೋ ಕೇವಲ ಪುರುಷರಿಗೆ ಮಾತ್ರ ಉದ್ಯೋಗ ನೀಡುತ್ತಿತ್ತು. ಈ ತಾರತಮ್ಯದ ವಿರುದ್ಧ SUDHA MURTHY ಟೆಲ್ಕೋ ಕಂಪನಿಗೆ ಪತ್ರವನ್ನು ಬರೆದರು. ಪತ್ರವನ್ನು ಓದಿ ಟೆಲ್ಕೋ ಕಂಪನಿಯ ಮುಖ್ಯಸ್ಥರು SUDHA MURTHY ಯವರನ್ನು ಸಂದರ್ಶನಕ್ಕೆ ಆಹ್ವಾನಿಸಿದರು. SUDHA MURTHY ಟೆಲ್ಕೋ ಕಂಪನಿಯಲ್ಲಿ ಮೊದಲ ಮಹಿಳಾ ಇಂಜಿನಿಯರ್ ಆಗಿ ಕೆಲಸಕ್ಕೆ ಸೇರಿಕೊಂಡರು. ಟೆಲ್ಕೋದ ಪುಣೆ, ಮುಂಬೈ, ಜೆಮ್ಶೆಡ್ಪುರ್ನಲ್ಲಿ ಡೆವಲಪ್ಮೆಂಟ್ ಇಂಜಿನಿಯರ್ ಆಗಿ ಕೆಲಸ ಶುರು ಮಾಡಿದರು. ನಂತರ ಪುಣೆಯ ವಾಲ್ಚಂದ್ ಗ್ರೂಪ್ ಆಫ್ ಇಂಡಸ್ಟ್ರೀಸ್ನಲ್ಲಿ ಸೀನಿಯರ್ ಸಿಸ್ಟಮ್ ಅನಲಿಸ್ಟ್ ಆಗಿ ಕೆಲಸ ಮಾಡಿದರು. SUDHA MURTHY ಮುಂಬೈಯಲ್ಲಿ ಕೆಲಸ ಮಾಡುವಾಗ ನಾರಾಯಣ್ ಮೂರ್ತಿಯವರ ಪರಿಚಯವಾಗುತ್ತದೆ. SUDHA MURTHY ಮತ್ತು ನಾರಾಯಣ್ ಮೂರ್ತಿ ಇಬ್ಬರೂ ಕೂಡ ಪುಸ್ತಕ ಪ್ರೇಮಿಗಳು. ಅವರಲ್ಲಿದ್ದ ಅತಿಯಾದ ಪುಸ್ತಕದ ಪ್ರೀತಿ ಅವರಲ್ಲಿ ಬಾಂಧವ್ಯವನ್ನು ಮೂಡಿಸಿತು. 1978ರಲ್ಲಿ SUDHA MURTHY ನಾರಾಯಣ್ ಮೂರ್ತಿಯವರನ್ನು ಪ್ರೀತಿಸಿ ಮದುವೆಯಾದರು. ಮದುವೆ ನಂತರ ನಾರಾಯಣ್ ಮೂರ್ತಿಯವರು ಉದ್ಯಮವನ್ನು ಶುರು ಮಾಡುವ ಇಚ್ಛೆ ವ್ಯಕ್ತಪಡಿಸಿದಾಗ SUDHA MURTHY ತಾವು ಕೆಲಸ ಮಾಡಿ ಉಳಿಸಿದಂತಹ 10,000 ರೂಪಾಯಿ ಸೇವಿಂಗ್ಸ್ ಅನ್ನು ನಾರಾಯಣ್ ಮೂರ್ತಿಯವರಿಗೆ ನೀಡುತ್ತಾರೆ. ಅದೇ ದುಡ್ಡಿನಲ್ಲಿ ನಾರಾಯಣ್ ಮೂರ್ತಿಯವರು 1981ರಲ್ಲಿ ಇನ್ಫೋಸಿಸ್ ಅನ್ನು ಶುರು ಮಾಡಿದರು. SUDHA MURTHY ನಾರಾಯಣ್ ಮೂರ್ತಿಯವರ ಜೊತೆಗಿದ್ದ ಅತಿದೊಡ್ಡ ಶಕ್ತಿ ಎಂದು ಹೇಳಬಹುದು. SUDHA MURTHY ನಾರಾಯಣ್ ಮೂರ್ತಿಯವರಿಗೆ, ನೀವು ನಿಮ್ಮ ಕೆಲಸವನ್ನು ಶುರು ಮಾಡಿ, ಏನಾದರೂ ಆಗಲಿ, ಅಕಸ್ಮಾತಾಗಿ ಅದರಲ್ಲಿ ನೀವು ಸಫಲರಾಗದಿದ್ದರೆ ಪರವಾಗಿಲ್ಲ, ನಮ್ಮ ಇಬ್ಬರ ಹತ್ತಿರ ಡಿಗ್ರಿ ಇದೆ, ನಾವು ಇಬ್ಬರು ಕೆಲಸ ಮಾಡೋಣ ಎಂದು ಹೇಳಿದರು. SUDHA MURTHY ಜೀವನ ಎನ್ನುವುದು ಯಾವಾಗಲೂ 2 + 2 = 4 ಆಗುವುದಿಲ್ಲ. ಕೆಲವು ಸಾರಿ 2 + 2 = 3, ಕೆಲವು ಸಾರಿ 2 + 2 = 5 ಕೂಡ ಆಗಬಹುದು ಎಂದು ಹೇಳಿದ್ದಾರೆ. SUDHA MURTHY ತಾವು ಕೊಟ್ಟ ಹಣದಿಂದ ನಾರಾಯಣ್ ಮೂರ್ತಿ ಹಣ ಗಳಿಸುತ್ತಾರೋ ಇಲ್ಲವೋ ಎಂಬುದನ್ನು ಯಾವತ್ತೂ ಯೋಚಿಸಲಿಲ್ಲ. SUDHA MURTHY ಇನ್ಫೋಸಿಸ್ ಶುರುವಾದಂತಹ ಸಮಯದಲ್ಲಿ ದೀಪಾವಳಿ ಹಬ್ಬದಲ್ಲಿ ಇನ್ಫೋಸಿಸ್ ಕೆಲಸಗಾರರಿಗೆ ಸ್ಯಾಲರಿ ನೀಡಲು ಹಣವಿಲ್ಲದ ಸಂದರ್ಭದಲ್ಲಿ ತಮ್ಮ ಚಿನ್ನದ ಬಳೆಗಳನ್ನು ಒತ್ತಿ ನಾರಾಯಣ್ ಮೂರ್ತಿಯವರಿಗೆ ಹಣವನ್ನು ನೀಡಿದ್ದರು. ಪತ್ನಿಯಾಗಿ SUDHA MURTHY ನಾರಾಯಣ್ ಮೂರ್ತಿಯವರಿಗೆ ಇನ್ಫೋಸಿಸ್ನಂತಹ ಬೃಹತ್ ಕಂಪನಿಯನ್ನು ಕಟ್ಟಲು ಹೆಜ್ಜೆ ಹೆಜ್ಜೆಗೂ ಸಹಕಾರ ನೀಡಿದ್ದಾರೆ. ಇನ್ಫೋಸಿಸ್ ಶುರು ಮಾಡಿದ ನಂತರ 30 ವರ್ಷಗಳವರೆಗೆ ವರ್ಷದ 365 ದಿನವೂ ನಾರಾಯಣ್ ಮೂರ್ತಿಯವರು ಒಂದೇ ಒಂದು ದಿನ ರಜೆ ತೆಗೆದುಕೊಳ್ಳದೆ ಕೆಲಸ ಮಾಡಿದ್ದಾರೆ. SUDHA MURTHY ಯವರು ಯಾವತ್ತೂ ಕೂಡ ಪರಿವಾರದೊಂದಿಗೆ ಸಮಯ ಕಳೆಯುವಂತೆ ನಾರಾಯಣ್ ಮೂರ್ತಿಯವರ ಮೇಲೆ ಒತ್ತಡ ಹೇರಲಿಲ್ಲ. SUDHA MURTHY ಮಕ್ಕಳನ್ನು ಬೆಳೆಸುವ ಸಂಪೂರ್ಣ ಜವಾಬ್ದಾರಿಯನ್ನು ತಮ್ಮ ಹೆಗಲ ಮೇಲೆ ಹೊತ್ತುಕೊಂಡರು. SUDHA MURTHY ನಾರಾಯಣ್ ಮೂರ್ತಿಯವರಿಗೆ ಬೆನ್ನೆಲುಬಾಗಿ ನಿಂತಿದ್ದ ಕಾರಣ ಇಂದು ಇನ್ಫೋಸಿಸ್ ಭಾರತದ ಎರಡನೇ ಅತಿದೊಡ್ಡ IT ಕಂಪನಿಯಾಗಿ ಬೆಳೆದು ನಿಂತಿದೆ. ಇನ್ಫೋಸಿಸ್ನಲ್ಲಿ 1.5 ಲಕ್ಷ ಜನ ಕೆಲಸ ಮಾಡುತ್ತಿದ್ದಾರೆ.
ಇನ್ಫೋಸಿಸ್ ಜಗತ್ತಿನಾದ್ಯಂತ 29 ಶಾಖೆಗಳನ್ನು ಹೊಂದಿದೆ. ಇನ್ಫೋಸಿಸ್ 100 ಶತಕೋಟಿ ಮಾರುಕಟ್ಟೆ ಮೌಲ್ಯ ಹೊಂದಿದ ನಾಲ್ಕನೇ ಭಾರತೀಯ ಕಂಪನಿ ಎಂಬ ಹೆಗ್ಗಳಿಕೆಯನ್ನು ಹೊಂದಿದೆ. ಇನ್ಫೋಸಿಸ್ನಂತಹ ಬೃಹತ್ ಸಂಸ್ಥೆಯನ್ನು ಕಟ್ಟಿ ಬೆಳೆಸಲು ಸುಧಾ ಮೂರ್ತಿಯವರು ನೀಡಿದ ಕೊಡುಗೆ ಅಪಾರ. ಸುಧಾ ಮೂರ್ತಿ ಇನ್ಫೋಸಿಸ್ ಪ್ರತಿಷ್ಠಾನದ ಮೂಲಕ ನಿರಂತರವಾಗಿ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಸುಧಾ ಮೂರ್ತಿ ಸರ್ಕಾರಿ ಮತ್ತು ಸರ್ಕಾರಿ ಅನುದಾನಿತ ಶಾಲೆಗಳಿಗೆ ಕಂಪ್ಯೂಟರ್ ಶಿಕ್ಷಣ ಮತ್ತು ಗ್ರಂಥಾಲಯ ಸೌಲಭ್ಯವನ್ನು ಒದಗಿಸಿದ್ದಾರೆ. 1996ರಲ್ಲಿ ಸುಧಾ ಮೂರ್ತಿ ಸಾರ್ವಜನಿಕ ಚಾರಿಟೇಬಲ್ ಟ್ರಸ್ಟ್ ಸ್ಥಾಪಿಸಿದರು. ಟ್ರಸ್ಟ್ನ ಮೂಲಕ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ 2300 ಮನೆಗಳನ್ನು ನಿರ್ಮಿಸಿದ್ದಾರೆ. ಸುಧಾ ಮೂರ್ತಿ 70,000 ಗ್ರಂಥಾಲಯಗಳನ್ನು ಮತ್ತು 16,000 ಸಾರ್ವಜನಿಕ ಶೌಚಾಲಯಗಳನ್ನು ನಿರ್ಮಿಸಿದ್ದಾರೆ. ಸುಧಾ ಮೂರ್ತಿ ದೇವದಾಸಿಯರ ಬದುಕಲ್ಲಿ ಬಂದಂತಹ ಆಶಾಕಿರಣ. ಸುಧಾ ಮೂರ್ತಿ ಸೆಕ್ಸ್ ವರ್ಕ್ ಮಾಡುತ್ತಿದ್ದ ಸಾವಿರಾರು ಮಹಿಳೆಯರನ್ನು ಆ ನರಕದಿಂದ ಹೊರತಂದು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವಂತೆ ಮಾಡಿದ್ದಾರೆ. ಸುಧಾ ಮೂರ್ತಿ ಅದೆಷ್ಟು ಸರಳ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ ಎಂದರೆ, ಒಮ್ಮೆ ಅವರ ಮಗ ರೋಹನ್ ಮೂರ್ತಿ ಶಾಲೆಯಲ್ಲಿ ಓದುವಾಗ ತಮ್ಮ ಜನ್ಮದಿನವನ್ನು ಹೋಟೆಲ್ನಲ್ಲಿ ಆಚರಿಸಿಕೊಳ್ಳುವ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ಸುಧಾ ಮೂರ್ತಿ ತಮ್ಮ ಮಗನಿಗೆ ಬರ್ತಡೆಗೆ ಆಗುವ ಖರ್ಚನ್ನು ವಿವರಿಸಿ ಆ ರೀತಿ ಹಣವನ್ನು ಖರ್ಚು ಮಾಡದೆ ಅದೇ ಹಣವನ್ನು ಮನೆಯಲ್ಲಿ ಕೆಲಸ ಮಾಡುವವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡುವಂತೆ ಮನವೊಲಿಸಿ ಮಗನ ಕೈಯಿಂದಲೇ ಆ ಹಣವನ್ನು ಕೆಲಸಗಾರರಿಗೆ ಕೊಡಿಸುತ್ತಾರೆ. ಇದು ಸುಧಾ ಮೂರ್ತಿಯವರ ಸರಳತೆ ಮತ್ತು ವ್ಯಕ್ತಿತ್ವವನ್ನು ಎತ್ತಿ ತೋರಿಸುತ್ತದೆ. ಸುಧಾ ಮೂರ್ತಿಯವರು ಮಾಡಿದಂತಹ ಅಸಾಧಾರಣ ಸಮಾಜ ಸೇವೆಯನ್ನು ಪರಿಗಣಿಸಿ ಅವರಿಗೆ ದೇಶದ ಅತ್ಯುನ್ನತ ಪುರಸ್ಕಾರವಾದ ಪದ್ಮಶ್ರೀಯನ್ನು ನೀಡಿ ಗೌರವಿಸಲಾಗಿದೆ. ಸುಧಾ ಮೂರ್ತಿ ನಮ್ಮ ನಿಮ್ಮೆಲ್ಲರ ನಡುವೆ ಇರುವ ಮಹಾನ್ ಸಾಧಕಿ. ಸುಧಾ ಮೂರ್ತಿಯವರ ಕುರಿತಾದ ಇವತ್ತಿನ ಈ ವಿಡಿಯೋ ನಿಮಗಿಷ್ಟವಾಗಿದ್ದಲ್ಲಿ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ನಿಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. Thank you.